ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ ಒನ್ ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. ನೋಡಿ, ಕೋಪ ಆವೇಶ ಇರುವವರಿಗೆ ಮೋಸ ಮಾಡುವುದಕ್ಕೆ ಬರುವುದಿಲ್ಲ, ಮೋಸ ಮಾಡುವವರಿಗೆ ಕೋಪ ಆವೇಶ ಇರುವುದಿಲ್ಲ. ಜಗತ್ತಿನ ಅತಿ ದೊಡ್ಡ ಪ್ರಾರ್ಥನೆ ಅಂದರೆ ತಾಳ್ಮೆ ಮತ್ತು ಸಹನೆ. ಇದೊಂದು Gokak ತಾಲೂಕಿನ ಪಾಮಲದಿನ್ನಿ ಗ್ರಾಮದ ಒಂದು ಯುವಕರ ಪಡೆ ಒಂದು ಅಪರೂಪದ ಕಾರ್ಯಕ್ರಮ ಮಾಡಿಕೊಂಡಿದ್ದಾರೆ. ಪಾಮಲದಿನ್ನಿ ಗ್ರಾಮದ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನ ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ಮೂರನೇ ವಾರ್ಡಿನಲ್ಲಿ ಸ್ಪರ್ಧಿಸಿದ ಎಲ್ಲ ಅಭ್ಯರ್ಥಿಗಳಿಗೆ ಮತ್ತು ಸೋತ ಅಭ್ಯರ್ಥಿಗಳಿಗೂ ಸಹಿತ ಒಂದೇ ವೇದಿಕೆ ಮೇಲೆ ಒಂದು ಸತ್ಕಾರ ಸಮಾರಂಭ ಮಾಡ್ತಾರಂದರೆ ಈ ಯುವಕರ ಕಾರ್ಯ ನಿಜಕ್ಕೂ ಒಂದು ಶ್ಲಾಘನೀಯ. ಯಾಕಂದರೆ ಸೋತವರಿಗೆ ಯಾವಾಗಲೂ ಸತ್ಕಾರ ಮಾಡೋದಿಲ್ಲ. ಯಾಕಂದರೆ ಇದು ಅಭಿವೃದ್ಧಿ ಪಥದತ್ತ ಸಾಗಿಸುಗೋಸ್ಕರ ಪಾಮಲದಿನ್ನಿ ಗ್ರಾಮದಲ್ಲಿ ಎಲ್ಲರೂ ಸೋತವರು ಗೆದ್ದವರು ಕೂಡ್ಕೊಂಡು ಅಭಿವೃದ್ಧಿ ಮಾಡಬೇಕು ಈ ಮೂರನೇ ವಾರ್ಡು ಅಂತ ತಿಳ್ಕೊಂಡು ಅಲ್ಲಿಯ ಯುವಕರ ಪಡೆ ಒಂದು ಸಾಮಾಜಿಕ ಕಳಕಳಿಯೊಂದಿಗೆ ಇವತ್ತು ಅವರನ್ನು ಒಂದೇ ವೇದಿಕೆ ಮೇಲೆ ತಂದು ಇಷ್ಟೊಂದು ಒಳ್ಳೆಯ ಒಂದು ಸತ್ಕಾರ ಕಾರ್ಯಕ್ರಮ ಮಾಡಿ ಅವರಿಗೆ ಹುರಿದುಂಬಿಸಿ ಒಂದು ಒಳ್ಳೆಯ ಬೆಳವಣಿಗೆಯ ಅಪರೂಪದ ಕಾರ್ಯಕ್ರಮ karnataka ರಾಜ್ಯದ ಒಂದು Gokak ತಾಲೂಕಿನ ಪಾಮಲದಿನ್ನಿ ಗ್ರಾಮದಲ್ಲಿ ಜರುಗಿಸಿದಾರಂದರೆ ನಿಜಕ್ಕೂ ಒಂದು ಶ್ಲಾಘನೀಯ ವೀಕ್ಷಕರೇ. ಇದನ್ನು ಸ್ವಾಗತ ಮಾಡಿದವರು ಮಲ್ಲಪ್ಪ ಯಲ್ಲಪ್ಪ ರಾಜಾಪುರೆ, ಪ್ರಾಸ್ತಾವಿಕವಾಗಿ ಮಾತನಾಡಿದರು ಸತ್ಯಪ್ಪ ಭೀಮಪ್ಪ ಭಜಂತ್ರಿ, ನಿರೂಪಣೆ ಬಸಪ್ಪ ಪಾರೇಶಪ್ಪ ಕೆಂಬಲಾಪುರಿ ಇವರಿಂದ, ಸಮ್ಮುಖ ಮಲ್ಲಯ್ಯ ಹಿರೇಮಠ್, ಚಿಕ್ಕು ಕೊಗನಳ್ಳಿ, ಮಲ್ಲಪ್ಪ ವಗ್ಗನವರ್. ಇದು ಉದ್ದೇಶ ನೋಡಿ, ಇವನಾರವ ಇವನಾರವ ಇವನಾರ ನೆಂದ ನೆನ್ಸದೀಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮ ಮನೆಯ ಮಗನೆಂದ ಸಯ್ಯ, ಕೂಡಲ ಸಂಗಮ ದೇವ ಅಂತ ಒಂದು ವಿಶ್ವಗುರು ಬಸವಣ್ಣನವರ ವಚನದಂತೆ ಯಾರಿಗೂ ಮನನೋಯಿಸದಂತೆ ಎಲ್ಲರನ್ನೂ ನಮ್ಮ ಮುಖ್ಯವಾಹಿನಿಗೆ ಬಂದು ಸಮಾಜದ ಚಟುವಟಿಕೆಯಲ್ಲಿ ಗ್ರಾಮದ ಅಭಿವೃದ್ಧಿಗೋಸ್ಕರ ಸೋತು ಗೆದ್ದವರನ್ನು ಎಲ್ಲರನ್ನು ಒಂದೇ ವೇದಿಕೆ ಮೇಲೆ ಒಂದು ಸತ್ಕಾರ ಕಾರ್ಯಕ್ರಮ ಮಾಡಿದಂಥ ಈ ಧೀಮಂತ ಯುವಕರ ಪಡೆ ಇವತ್ತು ಭಾಳ ಒಳ್ಳೆಯ ಕಾರ್ಯಕ್ರಮ ಮಾಡಿಕೊಂಡಿದ್ದಾರೆ. ಇದಕ್ಕೆ ಸಮ್ಮುಖ ಮಲ್ಲಯ್ಯ ಹಿರೇಮಠ ಅವರು ಇದರ ಯುವಕರ ನೇತೃತ್ವ ವಹಿಸಿಕೊಂಡು ಈ ಕಾರ್ಯಕ್ರಮದ ರೂವಾರಿ ಹಾಗೂ ಈ ಕಾರ್ಯಕ್ರಮದ ಸತ್ಕಾರ ಮೂರ್ತಿಗಳು ಈ ಯಲ್ಲವ್ವ ಯಲ್ಲಪ್ಪ ಕೊಳವಿ, ಸುವರ್ಣ ಅಪ್ಪಯ್ಯ ಕೊಗನೊಳ್ಳಿ, ಗೋದವ್ವ ಹರಿಜನ್, ಸತ್ಯಪ್ಪ ಈರಪ್ಪ ಬಂಗಿ, ಕೆಂಚಪ್ಪ ಉದ್ದಪ್ಪ ರಾಜಾಪುರೆ, ಮುತ್ತಪ್ಪ ಯಲ್ಲಪ್ಪ ರಾಜಾಪುರೆ, ಲಕ್ಕಪ್ಪ ಉದ್ದಪ್ಪ ರಾಜಾಪುರೆ, ಮಲ್ಲಪ್ಪ ರಾಮಪ್ಪ ಒಗ್ಗನವರ್, ರಾಮಪ್ಪ ರಂಗಪ್ಪ ಸಂಪಗಾರ್, ಶಾಂತಾ ಸದಾಶಿವ ಸಂಪಗಾರ್, ಅಲ್ಲಪ್ಪ ಮಾರುತಿ ಹರಿಜನ, ರುಕ್ಮವ್ವ ರಾಣಪ್ಪ ಹರಿಜನ್, ಸುವರ್ಣ ಮಾನಿಂಗ್ ಹರಿಜನ್. ಈ ಹದಿಮೂರು ಜನರಿಗೂ ಸಹಿತ ಎಲ್ಲರನ್ನ ಒಂದೇ ವೇದಿಕೆ ಕರೆದುಕೊಂಡು ಇದೊಂದು ಗ್ರಾಮದ ಅಭಿವೃದ್ಧಿಗಾಗಿ, ಏಳಿಗೆಗಾಗಿ ಇದು karnataka ರಾಜ್ಯದಲ್ಲಿ ಒಂದು ಸೋತು ಗೆದ್ದವರಿಗೆ ಅಪರೂಪದ ಕಾರ್ಯಕ್ರಮ ಹಮ್ಮಿಕೊಂಡಂಥ ಈ ಯುವಕರ ಪಡೆ ಶ್ಲಾಘನೀಯ. ಈ ಯುವಕರು ಎಲ್ಲ ಸಮಾಜದವರ ಜೊತೆ ಸೇರಿಕೊಂಡು ಒಂದು ಗ್ರಾಮ ಅಭಿವೃದ್ಧಿಗೋಸ್ಕರ ಎಲ್ಲರೂ ಒಕ್ಕಟ್ಟಾಗಿ ಶ್ರಮವಹಿಸಿ ನಮ್ಮ ಗ್ರಾಮವನ್ನು ಒಂದು ಉನ್ನತ ಸ್ಥಾನಕ್ಕೆ ತರಬೇಕೆನ್ನುವ ಒಂದು ಉತ್ಸಾಹದಿಂದ ಈ ಕಾರ್ಯಕ್ರಮ ಮಾಡಿದ್ದಾರೆ. ಅದನ್ನು ಸಂಪೂರ್ಣ ಕೆಲವು ಚಿತ್ರಗಳನ್ನು ಸಹಿತ ನಾವು ತೋರಿಸ್ತಾ ಇದ್ದೀವಿ. ಅದನ್ನು ನೋಡಿ ನಂಬರ್ ಒನ್ ಚಾನಲ್ ಫಾಲೋ ಮಾಡೋದನ್ನು ಮರಿಬೇಡಿ. ನಂಬರ್ ಒನ್ ಚಾನಲ್ ಸಬ್ಸ್ಕ್ರೈಬ್ ಆಗಿ ಮತ್ತೆ ಮಹತ್ವದ ಸುದ್ದಿಯೊಂದಿಗೆ ಬರ್ತೇನೆ ವೀಕ್ಷಕರೇ. ನಮಸ್ಕಾರ.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕನ್ನಂಬಾಡಿಯ ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ. Kannada ಡಿಂಡಿಮ ಬಾರಿಸಿದ ಕವಿಗಳೇ ನಿಮಗಿದ ಚಪ್ಪಾಳೆ. ದೇಶವ ಕಾಯುವ ಯೋಧರಿಗೆ ನಮ್ಮೆದೆಯಾಳದ ಚಪ್ಪಾಳೆ. ಅನ್ನವ ನೀಡುತ್ತ ಸಲಹಿರುವ ನೇಗಿಲ ಯೋಗಿಗೆ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕಣ್ಣನು ನೀಡು.